ಶಾಸಕ ಡಾಕ್ಟರ್ ಸಿದ್ದು ಪಾಟೀಲ್ ಮೇಲಿನ ಹಲ್ಲೆಯನ್ನು ಖಂಡಿಸಿ ಜನವರಿ 12ರಂದು ಬೃಹತ್ ಪ್ರತಿಭಟನೆ. ಬೀದರ್ನಲ್ಲಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸೋಮನಾಥ್ ಪಾಟೀಲ್. ಹುಮ್ನಾಬಾದ್ ವಿಧಾನಸಭಾ ಕ್ಷೇತ್ರದ ಶಾಸಕ ಡಾಕ್ಟರ್ ಸಿದ್ದು ಪಾಟೀಲರ ಮೇಲೆ ಕೆಡಿಪಿ ಸಭೆಯಲ್ಲಿ ಎಂಎಲ್ಸಿ ಭೀಮರಾವ್ ಪಾಟೀಲ್ ಗೈದ ಹಲ್ಲೆಯನ್ನು ಖಂಡಿಸಿ ಜನವರಿ 12ರಂದು ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸೋಮನಾಥ್ ಪಾಟೀಲ್ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಗುರುವಾರ ಬೆಳಗ್ಗೆ 11:30ಕ್ಕೆ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಅವರು ಈ ವಿಷಯ ತಿಳಿಸಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಮುಖ್ಯ ಸಚೇತಕ ಎನ್ ರವಿಕುಮಾರ್, ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಸೇರಿದಂತೆ ಜಿಲ್ಲೆಯ ಇತರೆ ಬಿಜೆಪಿ ಮುಖಂಡರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಜಿಲ್ಲೆಯ ಉಸ್ತುವಾರಿ ಸಚಿವರು, ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಜಿಲ್ಲೆಯ ಎಲ್ಲ ಅಧಿಕಾರಿಗಳ ಸಮ್ಮುಖದಲ್ಲಿ ನಮ್ಮ ಶಾಸಕರು ಬಿಜೆಪಿಯಿಂದ ಆಯ್ಕೆಯಾದಂಥ ಹುಮ್ನಾಬಾದ್ನ ಶಾಸಕರ ಸಿದ್ದು ಪಾಟೀಲ್ ಅವರ ಮೇಲ್ಗಡೆ ಕಾಂಗ್ರೆಸ್ನ ವಿಧಾನ ಪರಿಷತ್ ಸದಸ್ಯರು ಹಲ್ಲೆ ಮಾಡಿರುವುದನ್ನು ಖಂಡಿಸಿ ಇವತ್ತು ಸಿದ್ದು ಪಾಟೀಲ್ ಅವರ ಚೇರ್ ಮೇಲೆ ಅವ್ರು ಕೂತಿದ್ರು. ಆದರೆ ಕಾಂಗ್ರೆಸ್ನ ವಿಧಾನ ಪರಿಷತ್ ಸದಸ್ಯರು ಚೇರ್ ಬಿಟ್ಟು ಬಂದು ಅವರ ಮೇಲೆ ಹಲ್ಲೆ ಮಾಡಲಿಕ್ಕೆ ಯತ್ನಿಸಿದಾಗ ಮಧ್ಯದಲ್ಲಿ ಪೊಲೀಸ್ನವರು ಬಂದು ತಡೆದಿದ್ದಂಥದ್ದು ನಾವೆಲ್ಲ ತಮ್ಮ ಮಾಧ್ಯಮ ಮುಖಾಂತರ ನೋಡಿದಾಗ ನಮ್ಮೆಲ್ಲರ ಗಮನಕ್ಕೆ ಬಂತು. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಒಂದು ದೊಡ್ಡ ಕಪ್ಪು ಚುಕ್ಕೆ ಮತ್ತು ನಮ್ಮ ಬೀದರ್ ಜಿಲ್ಲೆಗೆ ಒಂದು ಕಪ್ಪು ಚುಕ್ಕೆ ತಂದಂತ ಒಂದು ಪ್ರಕರಣ. ಜಿಲ್ಲೆಯ ಜಿಲ್ಲಾಡಳಿತ ಮತ್ತು ಜಿಲ್ಲೆಯ ಪೊಲೀಸರು ಇವತ್ತು ಅಲ್ಲಿಯೇ ಅದಕ್ಕೆ ಒಂದು ಸೋಮೋಟೋ ಪ್ರಕರಣ ದಾಖಲಿಸಬೇಕಾಗಿತ್ತು. ವಿಶೇಷವಾಗಿ ಆ ಸಭೆಯ ಅಧ್ಯಕ್ಷರು, ಜಿಲ್ಲಾ ಉಸ್ತುವಾರಿ ಸಚಿವರು ಅವ್ರ ಸಮ್ಮುಖದಲ್ಲಾಗಿದೆ. ಯಾವುದು ನಿಜ ಸ್ಥಿತಿ ಇದೆ ಅಂತೆ ನೈಜ ಸ್ಥಿತಿ ಇದೆ ಅನ್ನೋದು ಅವ್ರಿಗೆ ಗೊತ್ತಿದೆ. ಅವರೇ ಒಂದು ಅಲ್ಲಿ ಸೋಮೋಟೋ ಕೇಸ್ ಮಾಡಿಸ್ಲಿಕ್ಕೆ ಹಚ್ಚಬೇಕಾಗಿತ್ತು. ಆದರೆ ಇಲ್ಲಿಯವರೆಗೆ ಯಾವುದೇ ಒಂದು ಪ್ರಕರಣ ದಾಖಲಾಗಿಲ್ಲ. ನಾವು ಮೊನ್ನೆ ಬಳ್ಳಾರಿಯಲ್ಲಿ ನೋಡಿದ್ದೀವಿ. ಆ ಬಳ್ಳಾರಿ ಪ್ರಕರಣದಲ್ಲಿ ಅಲ್ಲಿರುವಂತಹ DYSP ಅವರು ಸೋಮೋಟೋ ಕೇಸ್ ಮಾಡಿದ್ದಾರೆ. ನಮ್ಮಲ್ಲಿ ಯಾಕೆ ಅದು ಆಗ್ಲಿಲ್ಲ? ಸೊ ಒಂದು ವೇಳೆ ನಮ್ಮ ಶಾಸಕರೇ ಆ ರೀತಿ ಏನಾದರೂ ಮಾಡಿದ್ರೆ ನೀವೇನ್ ಮಾಡ್ತಾ ಇದ್ರಿ? ಹೀಗೆ ಸುಮ್ ಕೊಡ್ತಾ ಇದ್ದೀರಾ? ಇವತ್ತ ಕರ್ನಾಟಕದಲ್ಲಿ ಪೊಲೀಸ್ ವ್ಯವಸ್ಥೆ, ನಿನ್ನೆ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ, ಇವತ್ತ ಪೊಲೀಸ್ ವ್ಯವಸ್ಥೆ ಏನಾಗಿದೆ ಅಂದ್ರೆ ಪೊಲೀಸ್ ಸ್ಟೇಷನ್ಗಳನ್ನು ಕಾಂಗ್ರೆಸ್ನ ಕಚೇರಿಗಳು ಆಗಿತರ ಆಗಿವೆ. ಇದು ಮೊದಲು ಹೋಗಬೇಕು. ಯಾರು ತಪ್ಪು ಮಾಡಿದಾರೋ ಅವ್ರ ಮೇಲೆ ಕಾನೂನು ಕ್ರಮ ಆಗಬೇಕು. ಅದನ್ನು ಒತ್ತಾಯಿಸಿ ನಾವು ಬರುವಂತಹ 12ನೇ ತಾರೀಕಿಗೆ ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಶಾಸಕರು ತೆಗೆದಂತ ವಿಷಯ ಬೀದರ್ನಲ್ಲಿ ನಡೀತಾ ಇರುವಂತಹ ಒಂದು ಅಕ್ರಮ ಲೇಔಟ್ ಬಗ್ಗೆ ಅವ್ರು ಮಾತನಾಡ್ತಾ ಇದ್ರು. ಅವ್ರು ಯಾವುದೋ ಬೇರೆದು ಹೇಳ್ತಾ ಇರಲಿಲ್ಲ. ನಮ್ಮ ಜಿಲ್ಲೆಯ ಜನರಿಗೆ ಆ ಲೇಔಟ್ ಏನಾದರೂ ಅಪ್ರೂವಲ್ ಆಯ್ತು ಅಂದ್ರೆ ತಗೊಳ್ಳೋರು ಯಾರು? ಬೀದರ್ ಜಿಲ್ಲೆಯ ಜನರು. ಅಲ್ಲಿ ಇವತ್ತು 50 ಲಕ್ಷ ರೂಪಾಯಿ ಒಂದೊಂದು ಪ್ಲಾಟ್ ಮಾರ್ತಾ ಇವೆ. ಇಲ್ಲಿ ಯಾರೋ ಒಬ್ಬ ಶಿಕ್ಷಕರು ಇನ್ನೊಬ್ಬರು ತಮ್ಮ ಜೀವನದ ಇಡೀ ಪೂಂಜಿಯನ್ನು ಒಂದು ಮನೆ ಕಟ್ಟಬೇಕು ಅಂತ ಹೇಳಿ ಅಲ್ಲಿ ದುಡ್ಡು ಹಾಕಿ ಮನೆ ಕಟ್ಟಿ ಪ್ಲಾಟ್ ಖರೀದಿ ಮಾಡಿ ಲೋನ್ ತಗೊಂಡು ಮನೆ ಕಟ್ಟಿ ತಮ್ಮ ಕನಸನ್ನು ನನಸು ಮಾಡ್ಕೊಳ್ಬೇಕಂತಾರೆ. ಇವತ್ತಿಲ್ಲ ನಾಳೆ ಅದು ಅಕ್ರಮ ಅಂತ ಅಪ್ರೂವ್ ಆದ್ರೆ ನಮ್ಮ ಜಿಲ್ಲೆಯ ಜನತೆ ಮೋಸ ಹೋಗ್ತಾರೆ.
ಅದಕ್ಕೆ ಅದು ಆಗಬಾರ್ದು ಅಂತ ಅದನ್ನ ನಾವು ರದ್ದುಗೊಳಿಸಬೇಕು ಅಂತ ಹೇಳಿ ಕೂಡ ನಾವು ಹೋರಾಟ ಮಾಡ್ತಾ ಇದ್ವಿ. ಆದ್ರೆ ಇವತ್ತು ಕೆಲವೊಂದು ಪತ್ರಿಕೆಗಳಲ್ಲಿ ನೋಡಿದೆ ನಾನು, ನಾನಕ್ ಜಿರಾ ಆ ಒಂದು ಟ್ರಸ್ಟ್ನ ಅಧ್ಯಕ್ಷರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ನಮ್ದು ಯಾವುದೇ ತಪ್ಪಿಲ್ಲ, ಜನತೆಗೆ ನೀವು ಆ ಲೇಔಟ್ ಬಗ್ಗೆ ದಾರಿ ತಪ್ಪಿಸ್ಬೇಡ್ರಿ, ಅದ್ರ ಬಗ್ಗೆ ಯಾವುದೇ ತಪ್ಪು ಕಲ್ಪನೆಗಳನ್ನು ಕೊಡಬೇಡ್ರಿ. ನಾವು ಕೊಡ್ತಾ ಇಲ್ಲ ತಪ್ಪು ಕಲ್ಪನೆಯನ್ನು. ಕರ್ನಾಟಕ ಸರ್ಕಾರ ಅದರ ನಗರಾಭಿವೃದ್ಧಿ ಸಚಿವರು ಭೈರತಿ ಸುರೇಶ್ ಅವರು ಸದನದಲ್ಲಿ ಉತ್ತರ ಕೊಟ್ಟಿದ್ದಾರೆ.
ಹಂಗೆ ಹೇಳಿಲ್ಲ ಸರ್, ಅನುದಾನ ರಹಿತ ಟ್ರಸ್ಟ್ ಅದ ನಮ್ದು ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಏನಂತ ಹೇಳಿ?
ಅನುದಾನ ರಹಿತ ಟ್ರಸ್ಟ್ ಅದ, ಇದಕ್ಕೆ ನಮಗೆ ಹೊಸ ಬೈಲಾಸ್ನಲ್ಲಿ ಅವಕಾಶ ಇದೆ ಅಂತ ಕೊಟ್ಟಿದ್ದಾರೆ
ಅನುದಾನ ರಹಿತ ಯಾವುದೇ ಇರಲಿ, ಅದು ಹೇಳ್ತೀನಿ ನಾನು, ಇರಲಿ, ಅದು ನಾನು ಮುಂದೆ ಹೇಳ್ತೀನಿ. ಅವ್ರು ಹೇಳಿದ್ದಕ್ಕೆ ಅವ್ರು ಯಾವುದೇ ಇದ್ರು ಕೂಡ ನಮಗೆ ಉಲ್ಲೇಖ ತಗೊಂಡಿದ್ದೇನು ಅಂದ್ರೆ, ಕರ್ನಾಟಕ ಸರ್ಕಾರದ ಘನತೆಯುತ ಮಂತ್ರಿಗಳು, ಅದು ನಗರಾಭಿವೃದ್ಧಿ ಸಚಿವರು ಸದನದಲ್ಲಿ ಉತ್ತರ ಕೊಟ್ಟಿದ್ದಾರೆ, on the floor of the house. ಅಲ್ಲಿ ಏನಂತ ಉತ್ತರ ಕೊಟ್ಟಿದ್ದಾರೆ ಅಂದ್ರೆ, ಬೀದರ್ ತಾಲೂಕಿನ ಒಂದು ಸಣ್ಣ ಪ್ಯಾರ ಓದ್ ಹೇಳ್ತೀನಿ ತಮ್ಮ ಗಮನಕ್ಕೆ ತರಕ್ಕೆ. ಬೀದರ್ ತಾಲೂಕಿನ ಚಿಕ್ಕಪೇಟೆ ಗ್ರಾಮದ ಸರ್ವೆ ನಂಬರ್ 30, 31, 34ರ ಒಟ್ಟು 48 ಎಕರೆ ವಿಸ್ತೀರ್ಣದ ಜಮೀನಿನಲ್ಲಿ ಬೀದರ್ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ನಿಯಮ ಬಾಹಿರವಾಗಿ ವಿನ್ಯಾಸಕ್ಕೆ ಅನುಮೋದನೆ ನೀಡಿ ರೇರಾ ಪ್ರಾಧಿಕಾರದಿಂದ ಅನುಮೋದನೆ ಪಡೆಯದೆ 40% ನಿವೇಶನ ಬಿಡುಗಡೆ ಮಾಡಿರುವುದು ಹಾಗೂ ಸದರಿ ಜಮೀನುಗಳು ದಿನಾಂಕ 25/2/1988ರಂದು ದಿನಾಂಕ 25/2/1988ರಂದು ಭೂ ಪರಿವರ್ತನೆಯಾಗಿದ್ದು, ಆದರೆ ಯಾವ ಉದ್ದೇಶಕ್ಕಾಗಿ, ಕೈಗಾರಿಕೆನ ಅಥವಾ ವಸತಿನ ಅಥವಾ ವಾಣಿಜ್ಯನ ಯಾವ ಉದ್ದೇಶಕ್ಕಾಗಿ ಅಂತ ಉಲ್ಲೇಖ ಮಾಡಿಲ್ಲ. ಅಲ್ಲಿ ಯಾವ ಉದ್ದೇಶಕ್ಕಾಗಿ ಭೂ ಪರಿವರ್ತನೆ ಮಾಡಿರ್ತಾರೆ ಎಂಬ ಸ್ಪಷ್ಟನೆ ಇರುವುದಿಲ್ಲ. ಸುಮಾರು 35 ವರ್ಷಗಳ ನಂತರ ಅದೇ ಭೂ ಪರಿವರ್ತನೆ ಆದೇಶ ಪರಿಗಣಿಸಿ ನಗರಾಭಿವೃದ್ಧಿ ಪ್ರಾಧಿಕಾರ ಅಧಿಕಾರಿಗಳು ವಸತಿ ವಿನ್ಯಾಸಕ್ಕೆ ಅನುಮೋದನೆ ನೀಡಿರುತ್ತಾರೆ. ಸದರಿ ಸರ್ವೆ ನಂಬರ್ನ ಜಮೀನು ಅನುಮೋದನೆಯಾದ ಮಹಾಯೋಜನೆಯಲ್ಲಿ ಭಾಗಶಃ ವಸತಿ, ಭಾಗಶಃ ಉದ್ಯಾನವನ, ಭಾಗಶಃ ಸಾರ್ವಜನಿಕ ಮತ್ತು ಅರೆ ಸಾರ್ವಜನಿಕ ಉದ್ದೇಶಕ್ಕಾಗಿ ಮೀಸಲಾಗಿರುತ್ತದೆ. ಆದರೆ ಭೂ ಉಪಯೋಗ ಬದಲಾವಣೆ ಅನುಮತಿ ಪಡೆಯದೆ ಶುಲ್ಕ ಪಾವತಿಸದೆ ಸರ್ಕಾರಕ್ಕೆ ಆರ್ಥಿಕ ನಷ್ಟ ಉಂಟು ಮಾಡಿ ನಿಯಮ ಬಾಹಿರವಾಗಿ ಮೇಲಿನ ಎಲ್ಲಾ ಸರ್ವೆ ನಂಬರ್ಗಳು ವಸತಿ ವಲಯವೆಂದು ಪರಿಗಣಿಸಿ ವಿನ್ಯಾಸಕ್ಕೆ ಅನುಮೋದನೆ ನೀಡಿರುವುದು ಕಂಡು ಬಂದಿರುವುದರಿಂದ ಅಲ್ಲಿನ ಅಧಿಕಾರಿಗಳ ವಿರುದ್ಧ ನಾವು ಕ್ರಮ ಕಾರಣ ಕೇಳಿ ನೋಟಿಸ್ ಅನ್ನು ಕೊಟ್ಟಿರುತ್ತೇವೆ ಅಂತ ತಿಳಿಸಿದ್ದಾರೆ. ಇದು ಸದನದಲ್ಲಿ ಹೇಳಿರುವಂತದ್ದು. ಇದರಲ್ಲಿ ಒಂದರಲ್ಲಿ ಒಂದು ನೀವು ಕರೆಕ್ಟ್ ಇದ್ರಿ ಅಂದ್ರೆ ಮಿನಿಸ್ಟರ್ ತಪ್ಪು, ಅದಕ್ಕೆ ಮಿನಿಸ್ಟರ್ ರಾಜೀನಾಮೆ ಕೊಡ್ಬೇಕು, ಅವ್ರು ತಪ್ಪು ಮಾಹಿತಿ ಕೊಟ್ಟರು ಸದನಕ್ಕೆ ಅಂದ್ರೆ. ಇಲ್ಲ ಅದು ತಪ್ಪದಂದ್ರೆ ಇಲ್ಲಿ ತನಿಖೆ ಆಗ್ಬೇಕು. ನಾವು ಯಾರಿಗಾರ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇಲ್ಲ, ಬೀದರ್ ಜಿಲ್ಲೆಯ ಜನತೆಗೆ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇಲ್ಲ. ಮಂತ್ರಿಗಳೇ ಸದನದಲ್ಲಿ ಹೇಳಿರೋದ್ರಿಂದ ತಪ್ಪು ಮಾಹಿತಿ ಅವ್ರು ಸದನಕ್ಕೆ ಕೊಟ್ಟಿದ್ದಾರೆ ಅಂದ್ರೆ ಅವ್ರು ರಾಜೀನಾಮೆ ಕೊಡಬೇಕು, ಇಲ್ಲ ಅವ್ರು ಕರೆಕ್ಟ್ ಆಗಿ ಹೇಳಿದ್ದಾರೆ ಅಂದ್ರೆ ಇಲ್ಲಿಂದು ತನಿಖೆ ಆಗಬೇಕು, ಅದು ರದ್ದುಗೊಳ್ಳಬೇಕು.
ಸರ್.
ಇದು
ಇನ್ನೊಂದು MLC ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ ಸರ್. ಈಗ ಅದಕ್ಕೆ ಇವರು ಬೂಡಾದ ಯಾವಾಗ ಅಪ್ರೂವಲ್ ಕೊಟ್ಟಿದ್ದಾರೆ ಅಂದ್ರೆ ನಿಮ್ಮ ಸರ್ಕಾರದ ಅವಧಿಯಲ್ಲೇನೆ ಕೊಟ್ಟಿದ್ದಾರೆ ಅಂತಂದು.
ನೋಡ್ರಿ, ನಮ್ಮ ಸರ್ಕಾರದ ಅವಧಿಯಲ್ಲಿ ಕೊಟ್ಟಿದ್ದಾರೆ, ನಾವು ತಪ್ಪು ಮಾಡೋದು ಕರೆಕ್ಟಾ? ನಮ್ಮ ಸರ್ಕಾರದ ಅವಧಿಯಲ್ಲಿ ಆಗಿದ್ರೆ ನಮ್ಮ ಮೇಲೆ ಕ್ರಮ ಕೈಗೊಳ್ಳಿ.
ಅಲ್ಲ ಸರ್, ಅದು ನೀವು ಉತ್ತರ, ಅದು ನೀವು ಉತ್ತರ ಕೊಡ್ಬೇಕು ಸರ್,
ಅಲ್ಲ, ಅಧ್ಯಕ್ಷರು ನಿಮ್ಮ ಮುಖಂಡ
ನಾನು ಹೇಳ್ತಾ ಇದ್ದಿಲ್ಲ ಅದಕ್ಕೆ ಅಧ್ಯಕ್ಷರು ನಾವೇ ಇದ್ರು ನಾವು ತಪ್ಪು ಮಾಡಿದ್ರೆ ನಮ್ಮ
ಅದು ಉತ್ತರ ನೀವು ಕೊಡ್ಬೇಕು.
ಅಧ್ಯಕ್ಷ ಬಾಬು ವಾಲಿ ಅವ್ರು ಇದು ಇದಾರೆ ಸರ್.
ಮೇಲೆ ಸರ್ ಬಾಬು ವಾಲಿ ಇರ್ಬೋದು, ನಾನೇ ಇರ್ಬೋದು.
ಅಲ್ಲಿ ಯಾರಿದ್ರು
ಇವತ್ತು ನಾನೇ ಕೂತ್ ತಪ್ಪು ಮಾಡಿದ್ರು ನಿಮ್ ಸರ್ಕಾರ ಇದೆ, ನೀವು ಕ್ರಮ ಕೈಗೊಂಡ್ರೆ ನಾವು ಬೇಡ ಅಂತ ಇದೀವ? ತನಿಖೆ ಮಾಡಿ ನಾವು ತಪ್ಪು ಮಾಡಿದ್ರು ಕ್ರಮ ಕೈಗೊಳ್ಬೇಕು. ನಮ್ಮ ಉದ್ದೇಶ ಇರೋದು ನಮ್ಮ ಜಿಲ್ಲೆಯ ಜನತೆ ಮೋಸ ಹೋಗಬಾರ್ದು. ಅಕ್ರಮ ಲೇಔಟ್ ಇವತ್ತು ಅವ್ರು ಮಾರ್ತಾರ, ರೊಕ್ಕ ಅವ್ರು ಮಾಡ್ಕೋತಾರ.
ದುಡ್ಡು ಮಾಡ್ಕೋತಾರ ಅವ್ರು, ಯಾವಾಗ ಯಾಕಾಗಲ್ಲ ಮಾಡಿ ಅವ್ರು ಹೇಳಿದ್ದಕ್ಕೆ ದುಡ್ಡು ಮಾಡ್ಕೋತಾರ, ಅವ್ರು ಮಾರ್ತಾರೆ. ಅಲ್ಲಿ ಬಡವ ಯಾವ ಪ್ಲಾಟ್ ತಗೊಂಡು ಮನಿ ಕಟ್ತಾನ, ನಾಳೆ ದಿವಸ ಇನ್ನೊಂದು ಸರ್ಕಾರ ಬಂದಿದ್ದು ಅಕ್ರಮ ಇದೆ ಅಂತ ಡೆಮಾಲಿಷ್ ಮಾಡಿದಾಗ ತೊಂದರೆ ಆಗೋದು ಯಾರಿಗೆ? ಅದಕ್ಕೆ ನಾವು ಒಂದು ರಾಜಕೀಯ ಪಕ್ಷವಾಗಿ, ನಾನು ಒಂದು ಜಿಲ್ಲಾಧ್ಯಕ್ಷನಾಗಿ ನಮ್ಮ ಜಿಲ್ಲೆಯ ಜನರಿಗೆ ತೊಂದರೆ ಆಗಬಾರ್ದು ಅನ್ನೋದಕ್ಕೋಸ್ಕರ ಈ ಅಕ್ರಮ ಲೇಔಟ್ ತನಿಖೆ ಆಗಬೇಕು, ರದ್ದತಿ. ಅದು ಅಕ್ರಮ ಇತ್ತು ಅಂದ್ರೆ ರದ್ದತಿ ಆಗಬೇಕು, ಸಕ್ರಮ ಇದ್ರೆ ಆಮೇಲೆ ಮಾಡ್ಕೊಳ್ರಿ. ನಾವು ತನಿಖೆಗೆ ಆಗ್ರಹ ಪಡಿಸಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಎರಡನೆಯದು, ಇವ್ರದ್ದು ಯಾವಾಗ.